ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಈ ವಾರ ನಾಮಿನೇಟ್ ಯಾರಾಗಿದ್ದಾರೆ ಆಲ್ರೆಡಿ ನಮ್ಗೆ ಗೊತ್ತಿರುತ್ತೆ. ಮಾಳವ್ರು ಆರು ಜನ ನಾಮಿನೇಟ್ ಮಾಡಿರ್ತಾರೆ, ರಿಷಾ ಗೌಡ ನಾಮಿನೇಟ್ ಡೈರೆಕ್ಟ್ ನಾಮಿನೇಟ್ ಆಗಿದ್ದಾರೆ, ಏಳು ಜನ ನಾಮಿನೇಟ್ ಆಗಿದ್ರು. ಅದೇ ಫೈನಲಿಸ್ಟ್ ಖಂಡಿತವಾಗ್ಲೂ ಇಲ್ಲ. ಇಲ್ಲಿ ಬಿಗ್ ಬಾಸ್ ಒಂದು ಟ್ವಿಸ್ಟ್ ಕೊಡ್ತಾರೆ, ಏನಂತೇಳಿ ನಾಮಿನೇಟ್ ತಂಡ ಅಂತ ಒಂದು, ಸೇವಿಂಗ್ ತಂಡ ಅಂತ ಇನ್ನೊಂದು. ಈ ಎರಡು ತಂಡಗಳು ಮಾಡಿ ಟಾಸ್ಕ್ ಕೊಡ್ತಾರೆ. ಒಂದ್ ವೇಳೆ ಈ ಟಾಸ್ಕ್ ಅಲ್ಲಿ ನಾಮಿನೇಟ್ ತಂಡ ಏನಾದ್ರು ಗೆದ್ರೆ ಒಬ್ರು ಸೇವ್ ಆಗ್ತಾರೆ. ಅದೇ ರೀತಿಯಾಗಿ ಸೋತಿರೋ ಒಂದು ಸೇವ್ ತಂಡ ಇದೆಯಲ್ಲ, ಅದರಿಂದ ಒಬ್ರು ನಾಮಿನೇಟ್ ಆಗ್ತಾರೆ. ಈ ರೀತಿ ಕನ್ಫ್ಯೂಸ್ ಮಾಡಿ ಟಾಸ್ಕ್ ಎಲ್ಲ ಕೊಟ್ಟು ಕೊನೆಗೆ ಬುಧವಾರ ಎಪಿಸೋಡ್ ಆದ್ರೂ ಕೂಡ ನಮಗೆ ವೋಟಿಂಗ್ ಲೈನ್ಸ್ ಓಪನ್ ಆಗ್ಲಿಲ್ಲ, ನಾಮಿನೇಟ್ ಆಗಿರೋರು ಇವರೇ ಅಂತ ಗೊತ್ತೇ ಆಗ್ಲಿಲ್ಲ. ಮತ್ತೆ ನಾಮಿನೇಟ್ ಆಗಿರೋರು ಯಾರು? ಖಂಡಿತವಾಗ್ಲೂ ಹೇಳ್ತೀನಿ, ಏಳನೇ ವಾರ ನಾಮಿನೇಷನ್ಸ್ ಲಿಸ್ಟ್ ಇದು ಫೈನಲ್ ಫೈನಲ್ ನಾಮಿನೇಷನ್ ಲಿಸ್ಟ್ ಈ ರೀತಿ ಇದೆ ಅಂತ ಹೇಳ್ತೀನಿ. ಯಾರಂತ ಹೇಳೋಕ್ಕಿಂತ ಮುಂಚೆ ದಯವಿಟ್ಟು ಚಾನಲ್ ಯಾರನ್ನ ಹೊಸ ನೋಡ್ತೀರಾ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಜನ ವಿಡಿಯೋ ನೋಡ್ತೀರಾ ಬಟ್ ಲೈಕ್ ಮಾಡ್ತೀರಾ, ಲೈಕ್ ಮಾಡಿ. ಹಾಗೇನೇ D D T V Kannada ಅಂತ ವಾಟ್ಸಪ್ ಚಾನಲ್ ಲಿಂಕ್ ಹೋಗಿ ಜಾಯಿನ್ ಆಗಿ. ವಿಷಯಕ್ಕೆ ಬಂದ್ಬಿಡೋಣ. ಮುಖ್ಯವಾಗಿ ಇದ್ರಲ್ಲಿ ಏನಂದ್ರೆ, ಈಗ ಮಾಳು ಮಾಡಿರೋ ಆರ್ ಜನ ಯಾರಾದ್ರೂ ಇದಾರೋ ಅದರಲ್ಲಿ ಸುದಿ ಅವ್ರು ಸೇವ್ ಆಗಿದ್ರು ಮೊನ್ನೆ ಅವ್ರು ಟಾಸ್ಕ್ ವಿನ್ ಆದಾಗ, ಮತ್ತೆ ಅವ್ರು ಸೇವ್ ಅಲ್ಲೇ ಇದಾರ. ಈ ಕಡೆ ರಘು ಬಂದಿದ್ರು, ರಘು ಮತ್ತೆ ಏನಾದ್ರು ನಾಮಿನೇಷನ್ ಲಿಸ್ಟ್ ಇದಾರ ಅಂತ ಕೇಳೋದಾದ್ರೆ ತುಂಬಾ ಕುರಿಯೋದೆಲ್ಲ ಬೇಡ. ಕಂಪ್ಲೀಟ್ ಆಗಿ ಈ ವಾರ ಎಂಟು ಜನ ನಾಮಿನೇಷನ್ ಅಲ್ಲಿ ಇದ್ದಾರೆ. ಮಾಳು ಮಾಡಿರೋ ಪ್ರಕಾರ ಅಶ್ವಿನಿ ಅವರು ಆದ್ರೆ ಅಲ್ಲದೆ ನಾಮಿನೇಟ್ ತಂಡ ಇದ್ದಾರೆ, ಜಾನೆ ಅವರು ಇದ್ದಾರೆ, ರಾಶಿಕಾ ಇದ್ದಾರೆ, ರಿಷಾ ಗೌಡ ಇದ್ದಾರೆ, ಡೈರೆಕ್ಟ್ ನಾಮಿನೇಟ್ ಆಗಿದ್ರು. ಅದಾದ್ಮೇಲೆ ರಘು ಜಾಯಿನ್ ಆಗಿದ್ರು, ಅದಾದ್ಮೇಲೆ ಧ್ರುವಂತ್ ಅವರು ಇದ್ದಾರೆ, ಅದಾದ್ಮೇಲೆ ನಮ್ಮ ಇವರು ಯಾರು ರಕ್ಷಿತ್ ಅವರಿದ್ದಾರೆ. ಇನ್ನೊಬ್ರು ಯಾರು ಅಂತ ಕೇಳೋದಾದ್ರೆ ಸುಧೀರ್ ಅವರು ಸೇವ್ ಆಗಿದ್ರು. ಯಾಕಡೆಗೆ ಒಂದು ಟಾಸ್ಕ್ ಗೆದ್ದು ನಾಮಿನೇಟ್ ತಂಡದಿಂದ ಸೇವ್ ತಂಡಕ್ಕೆ ಹೋಗಿ ಸೇವ್ ಆಗಿದ್ರು. ಮತ್ತೆ ಈಗ ರಿಪೀಟ್ ಆಗಿದೆ, ಮತ್ತೆ ಅವರು ಅದಕ್ಕೆ ತಂಡಕ್ಕೆ ಬಂದಿದ್ದಾರೆ, ಅವ್ರು ಕೂಡ ನಾಮಿನೇಟ್ ಆಗಿದ್ದಾರೆ. ಯಾಕಂದ್ರೆ ಕೊನೆ ಟಾಸ್ಕ್ ಅಲ್ಲಿ ಆ, ಸ್ಪಂದನ, ಕಾವ್ಯ ಮತ್ತು ನಮ್ಮ ಧನುಷ್ ಗೌಡ ಟಾಸ್ಕ್ ಗೆದ್ದಾಗ ಯಾರನ್ನಾದ್ರೂ ಒಬ್ರನ್ನ ನಾಮಿನೇಟ್ ಮಾಡ್ಬೇಕಂತ ಕೇಳಿದ್ರೆ ಮತ್ತೆ ಅವ್ರನ್ನೇ ನಾಮಿನೇಟ್ ಮಾಡ್ತಾರೆ. ಇಲ್ಲ ನಿನ್ನೆ ಎಪಿಸೋಡ್ ನೋಡಿರ್ತೀರ ನೀವು, ಅವರು ಡಿಸಿಷನ್ ತಗೊಳೋದ್ರಲ್ಲಿ ಎಲ್ಲೋ ಸ್ವಲ್ಪ ಎಡವಿರ್ತಾರೆ. ಯಾರು ಹೇಳಿ, ನಾಮಿನೇಟ್ ತಂಡ ಟಾಸ್ಕ್ ಗೆದ್ದಿದೆ ಬಟ್ ಒಬ್ಬರನ್ನ ಸೇವ್ ಮಾಡೋಕ್ಕೂ ಹೋಗಲ್ಲ, ಒಬ್ರು ನಾಮಿನೇಟ್ ಮಾಡೋಕ್ಕೂ ಹೋಗಲ್ಲ ಅವರು ಆಪೋಸಿಟ್ ತಂಡನ. ಅದಕ್ಕೋಸ್ಕರ ಚಾನ್ಸ್ ಇವ್ರು ಕೊಟ್ಟಿದ್ದಾರೆ ಯಾರಿಗೆ, ಸೇವ್ ತಂಡಕ್ಕೆ. ಆ ಸೇವ್ ತಂಡ ಕೊಟ್ಟಿರೋ ಕಾರಣ ಏನಾಗುತ್ತಂದ್ರೆ ಅವರು ಒಬ್ರು ನಾಮಿನೇಟ್ ಮಾಡ್ಬೇಕು, ಅವ್ರು ತಗೊಂಡವ್ರನ್ನ ಅವ್ರು ನಾಮಿನೇಟ್ ಮಾಡಲ್ಲ. ಕಾರಣ ಯಾಕೆ ಹೇಳಿ, ಅವ್ರ ಗುಂಪು ಅವ್ರಿದೆ, ಇಲ್ಲಿ ಹೊಸದಾಗಿ ಬಂದಿರೋರು ಯಾರು ಹೇಳಿ, ಸುಧೀರ್. ಸುಧೀರೇ ನಾಮಿನೇಟ್ ಮಾಡ್ತಾರೆ ಈಸಿಯಾಗಿ. ಆದ ಕಾರಣ ಏಳನೇ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೋಗೋಕೆ ರೆಡಿ ಆಗಿರೋ ಟೋಟಲ್ ಆಗಿ ಎಂಟು ಜನ. ಆ ಎಂಟು ಜನದಲ್ಲಿ ಮೂರು ಜನ ಪುರುಷರು ಮೇಲ್ ಕಂಟೆಸ್ಟೆಂಟ್ಗಳು ಯಾರಂದ್ರೆ ರಘು, ಸುಧೀರು, ಧ್ರುವಂತ್ ಇದ್ದಾರೆ. ಇನ್ನು ಐದು ಜನ ಫಿಮೇಲ್ ಕಂಟೆಸ್ಟೆಂಟ್ಗಳಿದ್ದಾರೆ. ಅವ್ರು ಯಾರಂದ್ರೆ ರಿಷಾ ಗೌಡ, ರಾಶಿಕಾ ಶೆಟ್ಟಿ, ರಕ್ಷಿತಾ, ಅಶ್ವಿನಿ, ಜಾಹ್ನವಿ. ಟೋಟಲ್ ಆಗಿ ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಇದು final elimination sorry final nominations list of seventh week ಅಂತ ಹೇಳ್ಬೋದು. ಮತ್ತೆ ವೋಟಿಂಗ್ ಲೈನ್ ಯಾವಾಗ ಗುರು ಓಪನ್ ಆಗುತ್ತೆ ಅಂತ ಕೇಳೋದಾದ್ರೆ ಇವತ್ತಿನ ಎಪಿಸೋಡ್ ಆದ್ಮೇಲೆ ಕ್ಲಿಯರ್ ಕಟ್ ಆಗಿ ವೋಟಿಂಗ್ ಲೈನ್ ಓಪನ್ ಆಗುತ್ತೆ. ನಿಮ್ಗೆ ಯಾರು ಫೇವರೇಟ್ ಅವ್ರು ಕಮೆಂಟ್ ಮಾಡಿ. ಟೋಟಲ್ ಆಗಿ ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಗುರುವಾರ ಶುಕ್ರವಾರ ಶನಿವಾರ ಹನ್ನೊಂದು ಗಂಟೆ ತನಕ ವೋಟಿಂಗ್ ಲೈನ್ ಓಪನ್ ಇರುತ್ತೆ, ಅಷ್ಟರೊಳಗೆ ನೀವು ವೋಟ್ ಮಾಡ್ಬೋದು. ವಾರ ಪೂರ್ತಿ ಮೋಡ ವೋಟ್ ಮಾಡೋ ಅವಶ್ಯಕತೆ ಇಲ್ಲ, ಒಂದೇ ಸಲ ನೈಂಟಿ ನೈನ್ ವೋಟ್ಸ್ ಹಾಕ್ಬೋದು. ಅದಕ್ಕೋಸ್ಕರ ಈ ರೀತಿ ಎಲ್ಲ ಮಾಡ್ತಾ ಇದಾರೆ ಅಂತ ಅಂತ ಅನಿಸ್ತಾ ಇದೆ. ಲಾಸ್ಟ್ ಸೀಸನ್ಗಳೆಲ್ಲ ಮಂಡೇ ಮಂಗಳವಾರ ನಮ್ಗೆ ಗೊತ್ತಾಗ್ತಿತ್ತು ವೋಟ್ ಹಾಕ್ಬೇಕು, ವೋಟ್ ಡೈಲಿ ಹಾಕ್ಬೇಕು, ನಾಮಿನೇಷನ್ ಲಿಸ್ಟ್ ಯಾರು ಅಂತ. ಆದ್ರೆ ಈ ಸೀಸನ್ ಮಾತ್ರ ಎಡವಟ್ಟುಗಳಾಗ್ತಾ ಇದೆ. ಗುರುವಾರ ಬಂದರೂ ಕೂಡ ನಮಗೆ ಯಾರ ನಾಮಿನೇಟ್ ಆಗಿರೋ ಗೊತ್ತೇ ಆಗಲ್ಲ. ಒಂದಂತೂ ಸತ್ಯ, ಇದು ಫೈನಲ್ ಲಿಸ್ಟ್ ನಾಮಿನೇಟ್ ಆಗಿರೋಲ್ಲಿ ಹೇಳ್ದಲ್ಲ, ಮೂರ್ ಜನ ಫೀಮೇಲ್, ಮೂರ್ ಜನ ಮೇಲ್ ಕಂಟೆಸ್ಟ್ಗಳು ತಗೊಂಡ್ರೆ ನಮ್ಮ ಸುಧೀರು, ರಘು, ಧ್ರುವಂತು. ಫಿಮೇಲ್ ಕಂಟೆಸ್ಟ್ಗಳು ತಗೊಂಡ್ರೆ ಅಶ್ವಿನಿ, ಜಾಹ್ನವಿ, ರಕ್ಷಿತಾ, ರಾಶಿಕಾ ಶೆಟ್ಟಿ, ರಕ್ಷಿತಾ ಸಾರಿ ರಿಷಾ ಗೌಡ, ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ. ಇದು ನಾಮಿನೇಷನ್ ಫೈನಲ್ ಲಿಸ್ಟು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.